ಜುಲೈ 14ರಂದು ವೆಂಕಟ್ ನಿರ್ಮಿಸಿದ ಶ್ರೀನಿವಾಸರಾಜು ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರ dandupalya 2. ಈ ಚಿತ್ರದ ಕಥೆ ಏನಿರಬಹುದು ಎಂಬ ಕುತೂಹಲ ಎಲ್ಲರಿಗೂ ಇತ್ತು. ಮೊದಲನೇ ಚಿತ್ರದ ಕೊನೆಯಲ್ಲೇ ದಂಡುಪಾಳ್ಯ ಹಂತಕರು ಪೊಲೀಸರ ಅತಿಥಿಯಾಗಿರ್ತಾರೆ. ಪೊಲೀಸ್ ಅಧಿಕಾರಿಯ ಕ್ರೌರ್ಯ ಮತ್ತು ಆ ಅಧಿಕಾರಿಯೇ ನಟೋರಿಯಸ್ ದಂಡುಪಾಳ್ಯ ಗ್ಯಾಂಗ್ ಸೃಷ್ಟಿಗೆ ಕಾರಣ ಎಂಬುದು ಈ ಚಿತ್ರದಲ್ಲಿ ಹೇಳಲಾಗಿದೆ. ಈ ಚಿತ್ರದ ಆರಂಭದಲ್ಲಿ ಅವರಿಗೆ ನ್ಯಾಯಾಲಯವು ಗಲ್ಲು ಶಿಕ್ಷೆ ವಿಧಿಸಿರುತ್ತದೆ. ಈ ಮಧ್ಯೆ ಪತ್ರಕರ್ತೆ ಅಭಿವ್ಯಕ್ತಿ ಶ್ರುತಿಗೆ ಈ ಪ್ರಕರಣದಲ್ಲಿ ಏನೋ ಎಡವಟ್ಟಾಗಿದೆ ಎನ್ನುವುದರ ಜೊತೆಗೆ ದಂಡುಪಾಳ್ಯದವರನ್ನ ಪೊಲೀಸರು ಹಲವಾರು ಕೇಸ್ಗಳಲ್ಲಿ ಸುಮ್ಮನೆ ಫಿಟ್ ಮಾಡಿದ್ದಾರೆ ಎಂಬ ಬಲವಾದ ಅನುಮಾನ ಬರುತ್ತೆ. ಈ ಅನುಮಾನಕ್ಕೆ ಕಾರಣ ಏನು ಎಂಬುದನ್ನು ಚಿತ್ರಮಂದಿರದಲ್ಲೇ ನೋಡಬೇಕು. ಇಲ್ಲಿ ದಂಡುಪಾಳ್ಯದ ತರಹ ಕ್ರೈಮ್, ರೇಪ್, ರಕ್ತಪಾತ ಯಾವುದೂ ಇಲ್ಲ. ಆದರೆ ಪೊಲೀಸ್ ಟಾರ್ಚರ್ ವಿಪರೀತವಾಗಿದೆ. ಅದರಲ್ಲೂ ದ್ವಿತೀಯ ಅರ್ಧದಲ್ಲಿ ಸ್ವಲ್ಪ ಅತಿ ಎನ್ನುವಷ್ಟೇ ಟಾರ್ಚರ್ ಇದೆ. ಇನ್ನು ಬೈಗಳು ಕೂಡ ಸ್ವಲ್ಪ ಹೆಚ್ಚಾಗಿಯೇ ಇವೆ. ಇವೆಲ್ಲವನ್ನು ಸಹಿಸಿಕೊಂಡ್ರೆ ಒಂದು ವಿಭಿನ್ನ ಚಿತ್ರ ಮಾಡಿದ್ದಾರೆ ಶ್ರೀನಿವಾಸರಾಜು. ಮೊದಲ ಚಿತ್ರದಷ್ಟು ಒರಟುತನ, ಅಬ್ಬರ, ಗಲಾಟೆ ಯಾವುದೂ ಇಲ್ಲ, ಎಲ್ಲೂ ಬೋರ್ ಅನ್ಸೋದಿಲ್ಲ. ಆದರೆ ಚಿತ್ರದ ಮೊದಲ ಭಾಗ ಮತ್ತು ಈ ಭಾಗದ ಕೆಲವು ಅಂಶಗಳು ಅಲ್ಲಲ್ಲಿ ಗೊಂದಲವನ್ನು ಉಂಟು ಮಾಡುತ್ತೆ. ಬೇಡದ ದೃಶ್ಯಗಳನ್ನು ಕೂಡ ತುರುಕಿಲ್ಲ. ಹೇಳಬೇಕಾಗಿದ್ದನ್ನ 1 ಗಂಟೆ 50 ನಿಮಿಷದಲ್ಲಿ ಹೇಳಿ ಮುಗಿಸಿದ್ದಾರೆ. ದಂಡುಪಾಳ್ಯ ಇಡೀ ತಂಡದ ನಟನೆ ತುಂಬ ನೈಜವಾಗಿ ಮೂಡಿಬಂದಿದೆ. ಅದರಲ್ಲಿಯೂ pooja gandhi ಮತ್ತು ಮಕರಂದ್ ದೇಶಪಾಂಡೆ ಅಭಿನಯ ಗಮನವನ್ನು ಸೆಳೆಯುತ್ತೆ. ಪೊಲೀಸ್ ಪಾತ್ರದಲ್ಲಿ ನಟಿಸಿರುವ ರವಿಶಂಕರ್ ಭಯಂಕರ ನಟ ಅಂತ ಮತ್ತೆ ಪ್ರೂವ್ ಮಾಡಿಕೊಂಡಿದ್ದಾರೆ. ಸಿನಿಮಾ ಕ್ಷಣ ಕ್ಷಣವೂ ಕುತೂಹಲದಿಂದ ಕೂಡಿದೆ. ಉಳಿದಂತೆ ಅರ್ಜುನ್ ಜನ್ಯ ಬ್ಯಾಕ್ಗ್ರೌಂಡ್ ಸ್ಕೋರ್ ಚಿತ್ರದ ಕದರನ್ನ ಹೆಚ್ಚು ಮಾಡುತ್ತೆ. ದಂಡುಪಾಳ್ಯಕ್ಕೆ ಹೋಲಿಸಿದರೆ ತದ್ವಿರುದ್ಧವಾದ ಕಥೆ ಇಲ್ಲಿದೆ. ಅಲ್ಲಿ ದಂಡುಪಾಳ್ಯದ ನರಹಂತಕರ ಕ್ರೌರ್ಯವನ್ನು ಬಿಚ್ಚಿಟ್ರೆ ಇಲ್ಲಿ ಪೊಲೀಸರ ಕ್ರೌರ್ಯ ಬಿಚ್ಚಿಡ್ತಾರೆ. ಒಂದು ಹಂತದಲ್ಲಿ ದಂಡುಪಾಳ್ಯದವರು ನರಹಂತಕರಲ್ಲ, ಅವರು ಮುಗ್ಧರು. ಅವರಿಗೆ ಹಿಂದು ಮುಂದು ಯಾರೂ ಇಲ್ಲ ಎಂಬುದನ್ನು ಅರಿತುಕೊಂಡ ಪೊಲೀಸರು ಅವರಿಗೆ 80 ಕೇಸ್ಗಳಲ್ಲಿ ಫಿಟ್ ಮಾಡಿದ್ದಾರೆ ಎಂಬಂತಹ ಆರೋಪ ಹೊರಿಸ್ತಾರೆ. ಹಾಗಾದ್ರೆ ನಿಜ ಏನು? ಇಲ್ಲಿ ದಂಡುಪಾಳ್ಯದವರು ಕೊಲೆಗಡುಕರ ಅಥವಾ ಪೊಲೀಸರು ತಪ್ಪಿಸ್ತಾರ ಎಂದು ಗೊತ್ತಾಗೋದಕ್ಕೆ ಇನ್ನೊಂದಿಷ್ಟು ಸಮಯ ಬೇಕು. ಯಾಕಂದ್ರೆ ಆ ಉತ್ತರ ಚಿತ್ರದ ಮೂರನೆಯ ಭಾಗದಲ್ಲಿದ್ದು ಮುಂದಿನ ತಿಂಗಳು ಮೂರನೇ ಭಾಗ ಬಿಡುಗಡೆಯಾಗಲಿದೆ. ಅಲ್ಲಿವರೆಗೂ ಕಾಯಲೇಬೇಕು. ಇನ್ನು ಚಿತ್ರಕ್ಕೆ YOYO Kannada ನೀಡ್ತಾ ಇರೋ ರೇಟಿಂಗ್ ಅಂದ್ರೆ 3.7 out of 5.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.